ಸಿ ಎಂ ಸಾಹೇಬ್ರೆ ಎಚ್ ಕೆ ಪಾಟೀಲ್ ಮಾತಾಡ್ತಾ ಇದ್ದೀನಿ ಕೇಳ್ತದಲ್ರಿ ನಾನು ನಾನು ನೀವು ಮಾತಾಡಿದ ಮೇಲೆ ನೀವು ಹೇಳಿದಂತೆ ನಿರಂಜನ್ ಹಿರೇಮಠ್ರ ಮನೆಯಲ್ಲಿ ಅವ್ರು ಬಂದಿದ್ದೇನೆ ಈಗ ರೀ ಅವರು ನಿಮ್ಮ ನಿರ್ಣಯ ಏನು ಸಿ ಆರ್ ಒಪ್ಪಿಸೋದಕ್ಕೆ ಆಮೇಲೆ ಫಾಸ್ಟ್ ಸ್ಪೆಷಲ್ ಕೋರ್ಟ್ ಮಾಡೋದಕ್ಕೆ ಭಾಳ ಒಂದು ಸ್ವಲ್ಪ ಸಮಾಧಾನ ತಂದಿದೆ ಅವ್ರ ಮನಸ್ಸಿಗೂ ಹಲೋ ಹಾಂ ಎಲ್ಲ ಹೇಳಿದೆ ಅವ್ರಿಗೆ ಹೇಳಿದೆ ನೀವು ಮಾತಾಡಿ ಅವರಿಗೆ ಕೊಡ್ತೀನಿ ನಿರಂಜನವ್ರಿಗೆ ಸರ್ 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 ನಮಸ್ಕಾರ ಸರ್ ನಾ ಸರ್ ಸರ್ ನಮಸ್ಕಾರ ಸರ್ ನಾನು ನಿರಂಜನ ವೀರೇಮಂಡ್ ಸರ್ ಸರ್ ನಮಸ್ತೆ ಸರ್ ನಮಸ್ತೆ ಸರ್ ಬ್ರೇಕ್ ಬ್ರೇಕ ಸರ್ ಹ್ಞೂ ಸರ್ ಹ್ಞೂ ಸರ್

ಅದೇ ಸರ್ ತಾವು ಮಾಡಿದ್ದಕ್ಕೆ ನನ್ನ ಕುಟುಂಬ ಮತ್ತು ನನ್ನ ಎಲ್ಲ ರೀತಿಯಿಂದ ಎಲ್ಲ ಮಠಾಧೀಶರ ಪರವಾಗಿ ತಮಗೆ ಅಭಿನಂದನೆ ಸರ್ ನಮ್ಮ ಸಮಾಜ ಯಾವಾಗಲೂ ಕೂಡ ಈ ಒಂದು ನಿರ್ಧಾರಕ್ಕೆ ಕಾನೂನು ಸಚಿವರಿಗೆ ಮುಖ್ಯಮಂತ್ರಿಗಳಿಗೆ ಗೃಹ ಸಚಿವರಿಗೆ ಮತ್ತು ಎಲ್ಲರೂ ಕೂಡ ಏನು ಇದಕ್ಕೆ ಕಾಯ್ದೆಗೆ ತಂದಿರಿ ಎಮ್ ಎಲ್ ಎ ಪ್ರಪ್ರಥಮವಾಗಿ ಎಮ್ ಎಲ್ ಎ ಪ್ರಸಾದ ಅಪ್ಪ ಅವರಿಗೆ ಇ ಮಿಂಡೇಶ್ಗರಿ ಅವ್ರೆಲ್ಲರೇನು ವಿಶ್ವ ಪ್ರಯತ್ನ ಮಾಡಿ ಹಿಂದೆ ಕೆಲಸ ಮಾಡಿ ನಮಗೆಲ್ಲ ರೀತಿಯಿಂದ ಆದೇಶ ಬೇಗನೆ ಮಾಡಿಸಿ ಸರ್ ನ್ಯಾಯ ಕೊಡಿಸುವಂಥ ಕೆಲಸ ಮಾಡೀವಿ ಆಗಲಿ ಸರ್ ಆಗಲಿ ಸರ್ ಎಸ್ ಸರ್ ಆಗಲಿ ಸರ್ ಧನ್ಯವಾದ ಸರ್ ಮಾಡಿದ್ದಕ್ಕೆ ನಾನು ಎಷ್ಟು ಸಲ್ಲಿಸಿದ್ರು ಕಡಿಮೆ ಸರ್ ಸರ್ ಆಗಲಿ ಸರ್ ಆಗ್ಲಿ ಸರ್ ಥ್ಯಾಂಕ್ ಯು ಸರ್ ಅದೇ ಸರ್ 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 ಥ್ಯಾಂಕ್ ಯು ಸರ್ ಸರ್ ಆಮೇಲೆ ಮಾತಾಡ್ತೇನೆ